ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಫ್ಟರ್ ಸೋ ಲಾಂಗ್ ಅಂತಲೇ ಹೇಳ್ಬೋದು. ತುಂಬ ದಿನಗಳ ನಂತರ ವಿಡಿಯೋನ ಮಾಡ್ತಾ ಇದ್ದೀನಿ ಆ್ಯಂಡ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ರಿ ಕರೆಕ್ಟಾಗಿ ವಿಡಿಯೋ ಮಾಡಿ ಒನ್ ಮಂತ್ ಆಯಿತು ಅಂತ ಅನಿಸುತ್ತೆ. ಲಾಸ್ಟು ವರಮಹಾಲಕ್ಷ್ಮಿ ಹಬ್ಬದ್ದು ನಾನು ಮಾಡಿದ್ದೆ. ಆ ಟೈಮಲ್ಲಿ ಕರೆಕ್ಟಾಗಿ ವಿಡಿಯೋ ಮಾಡಿದ್ದೆ. ಅದಾದಮೇಲೆ ಬರ್ಡೇದೊಂದು ಮತ್ತು ಮದುವೆದೊಂದು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಬಟ್ ಆದರೆ ಬೇರೆ ಯಾವುದೇ ರೀತಿ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡ್ತಾ ಇರಲಿಲ್ಲ ನಾನು. ಸೊ ಹಾಗಾಗಿ ಈಗ ವೀಡಿಯೋಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ವೀಡಿಯೋಸ್ ಮಾಡ್ತಾ ಇರಲಿಲ್ಲ ಇಷ್ಟು ದಿನ ಅಂತ ಅಂದರೆ, ಲೈಕ್ ಒಂದು ಬ್ರೇಕ್ನ ತಗೊಂಡಿದ್ದೆ ಆರಾಮಾಗಿ ಅಂತಲೇ ಹೇಳ್ಬೋದು. ಸೊ ಆ ಹಬ್ಬ ಕೂಡ ಇತ್ತು, ಅದು ಬೇರೆ ಮನೆ ಕ್ಲೀನಿಂಗು ಅದು ಇದು ಇದು ಆಗ್ಬಿಡ್ತು. ಮತ್ತು ಎಲ್ಲ ಟೈಮು ಎಲ್ಲ ನಮ್ಮ ತಲೆ ನಮ್ಮ ಮೂಡ್ ಒಂದೇ ಥರ ಇರಲ್ಲ ಅಲ್ವಾ? ಸೊ ಹಾಗಾಗಿ ಯಾವುದೇ ಥರ ಮೂಡಿದ್ರೂ ನನಗೆ ಲೈಕ್ ಬೇಜಾರಾದರೆ ವೀಡಿಯೋಸ್ನ ಮಾಡೋಕ್ಕೆಲ್ಲ ನನಗೆ ಆಗಲ್ಲ. ನಂಗೆ ಬೇಜಾರಾದರೆ ಆರಾಮಾಗಿ ಒಬ್ಬಳೇ ಆರಾಮಾಗಿ ಇರಬೇಕು ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಆರಾಮಾಗಿ ಇರಬೇಕು ಅಂತ ಆರಾಮಾಗಿ ಇದ್ದೆ. ಲೈಕ್ ವೀಡಿಯೋಸ್ ಮಾಡೋದಾಗಲಿ, ಲೈಕ್ ಇಲ್ಲಾಂದರೆ ಎಡಿಟ್ ಮಾಡೋದಾಗಲಿ ಈ ಥರ ಏನೂ ಮಾಡಲ್ಲ. ಎಲ್ಲನೂ ಇಟ್ಬಿಟ್ಟು ಸುಮ್ಮನೆ ಇಟ್ಬಿಟ್ಟು ಆರಾಮಾಗಿ ಒಬ್ಬ ನಮ್ಮ ಪಾಡಿಗೆ ನಾವಿರೋದು, ಈ ಥರ ಇರಬೇಕು ಅಂತ ಅನಿಸ್ದಾಗ ಒಂದೊಂದ್ಸರಿ ಎಲ್ರಿಗೂ ಅನಿಸುತ್ತೆ, ಒಂದೊಂದ್ಸರಿ ಆ ಥರ ಅನಿಸ್ದಾಗ ಆ ಥರ ಇದ್ಬಿಡ್ತೀನಿ. ಸೊ ಈ ಥರ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಡ್ಲಿಗೆ ನೆನೆಸಿಟ್ಟಿದ್ದೆ. ಸೊ ತುಂಬ ದಿನಗಳಾಗ್ಬಿಟ್ಟಿತ್ತು ಇಡ್ಲಿನ ಮಾಡಿ. ಸೊ ಹಾಗಾಗಿ ಇಡ್ಲಿ ಮಾಡೋಣ ಅಂತ ಇಡ್ಲಿಗೆಲ್ಲ ನೈಟೇ ನೆನೆಸಿ ರುಬ್ಬಿ ಎಲ್ಲ ಇಟ್ಟಿದ್ದೆ. ಸೊ ಹಾಗಾಗಿ ಈಗ ಮಾರ್ನಿಂಗು ಅಮ್ಮ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಇಡ್ಲಿ ಬ್ಯಾಟರ್ ರೆಡಿ ಇತ್ತಲ್ವ, ಸೊ ಅದನ್ನೆಲ್ಲ ಇಡ್ಲಿ ಪ್ಲೇಟ್ಸ್ಗೆಲ್ಲ ಹಾಕಿ ಈಗ ಕುಕ್ಕರ್ ಗಿಡನ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಇಡ್ಲಿ ಪ್ಲೇಟ್ಸ್ಗೆ ಕವರ್ ಅಥವಾ ಬಟ್ಟೆ ಹಾಕೋದ್ರಿಂದ ಇಡ್ಲಿನ ತೆಗಿಯೋಕ್ಕೆ ಈಸಿಯಾಗಿ ಬರುತ್ತೆ ಆ್ಯಂಡ್ ಅದಕ್ಕೆ ಏನು ಅಂಟ್ಕೊಳ್ಳಲ್ಲ, ಇಡ್ಲಿ ಪಾತ್ರೆಗೆಲ್ಲ ಅಂಟ್ಬಿಡುತ್ತೆ. ಇಲ್ಲಾಂದರೆ ಚೆನ್ನಾಗಿ ಬಿಟ್ರಂತೂ ಓಕೆ, ಚೆನ್ನಾಗಿ ಬಿಟ್ಟಿಲ್ಲ ಅಂದರೆ ಅದನ್ನೆಲ್ಲ ಲೈಕ್ ಮತ್ತೆ ಮತ್ತೆ ಕೆರೆದು ಕೆರೆದು ತೆಗಿಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಈಸಿಯಾಗಿರುತ್ತೆ. ಈ ಥರ ಏನಾದರೂ ಏನು ಏನು ಪೇಪರು ಯಾವುದಾದ್ರೂ ನಾರ್ಮಲ್ ಪೇಪರು ನಮ್ಮ ಹತ್ರ ಇದ್ದರೆ ಅದನ್ನೇ ಕಟ್ ಮಾಡಿ ಈ ಶೇ ಈ ಒಂದು ಸೈಜ್ಗೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಅಥವಾ ಬಟ್ಟೆ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು, ಬಟ್ಟೆ ಕೂಡ ಹಾಕ್ಕೊಳ್ಬೋದು. ಅಥವಾ ಏನು ಹೇಳ್ತಾರೆ ಅದು ಒಬ್ಬಟ್ಟು ಪೇಪರ್ ಇರುತ್ತಲ್ವ, ಅದನ್ನು ಕೂಡ ಈ ರೀತಿ ಹಾಕ್ಕೊಳ್ಬೋದು. ಮಧ್ಯೆ ಒಂದು ಹೋಲ್ಸ್ ಮಾಡಿ ಅದಕ್ಕೆ ಹಾಕೊಂಡ್ರೆ ಈಸಿಯಾಗಿ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ನಾನು ಕೂಡ ಪೇಪರ್ನ ಹಾಕ್ಕೊಂಡು ಈ ರೀತಿ ಏನು ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಿನಗಳೇ ಆಗಿತ್ತು, ಯಾವಾಗಲೂ ದೋಸೆಗೆ ಮಾಡೋದಾಯಿತು, ಇಡ್ಲಿ ಯಾವತ್ತೂ ಮಾಡ್ತಾ ಇರಲಿಲ್ಲ. ಹಾಗಾಗಿ ಪರ್ಟಿಕ್ಯುಲರ್ ಇಡ್ಲಿಗಂತಲೇ ನಾನು ರೆಡಿ ಮಾಡಿಕೊಂಡು ನೆನೆಸಿಟ್ಟು ಅದಕ್ಕೆ ಯಾವ ಥರ ಹದದಲ್ಲಿ ಬೇಕೋ ಆ ಥರ ರುಬ್ಬಿ ಇಟ್ಟಿದ್ದೆ. ಸೊ ಇವತ್ತು ಇಡ್ಲಿ ತಿನ್ನಬೇಕು ಅಂತ ಅನಿಸಿದೆ ಅಂತ, ಸೊ ಹಾಗಾಗಿ ಮಾರ್ನಿಂಗೇ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಈಗ ಕುಕ್ಕರಲ್ಲಿ ಇಟ್ಟು ಹತ್ತು ನಿಮಿಷ ಅಷ್ಟೇ ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ, ಲಿಡ್ನ ಕ್ಲೋಸ್ ಅಂದರೆ ಜಸ್ಟ್ ಈ ರೀತಿ ಒಂದು ಕವರ್ ಮಾಡಿ ತೆಗೆದ್ರೆ ಒಂದು ಹತ್ತು ನಿಮಿಷ ಮುಚ್ಚಿಟ್ರೆ ಸಾಕಾಗುತ್ತೆ. ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ, ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಹಿಂಡ್ಬೋದು, ಇಲ್ಲಾಂದರೆ ಹುಣ್ಸೆಹಣ್ಣು ಹಾಕಿ ಅದರೊಳಗೆ ಇಡ್ಲಿ ಪ್ಲೇಟ್ನ ಏನಿರುತ್ತೆ ಅದನ್ನು ಇಟ್ಟರು ಕ್ಲೋಸ್ ಮಾಡಿದ್ರೆ ಟೆನ್ ಮಿನಿಟ್ಸ್ಗೆ ಇಡ್ಲಿ ಎಲ್ಲ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಮಲ್ಲಿಗೆ ಇಡ್ಲಿ ಥರನೇ ಇತ್ತು. ತುಂಬ ಸ್ಮೂತಾಗಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ತುಂಬ ದಿನಗಳಾಗಿತ್ತು ಇಡ್ಲಿ ಮನೆಯಲ್ಲಿ ಮಾಡಿ ತಿಂದು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ನಾನು ಆ ಥರ ಅಂದ್ಕೊಂಡು ಅಂದ್ಕೊಂಡು ಒಂದೊಂದ್ಸರಿ ಅಂದ್ಕೊಂಡು ಅಂದ್ಕೊಂಡಾಗ ಮಾಡಿದಾಗ ಚೆನ್ನಾಗೇ ಬರಲ್ಲ. ಬಟ್ ಆದರೆ ಈ ಸರಿ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬಾ ಚೆನ್ನಾಗೂ ಕೂಡ ಇತ್ತು, ತಿನ್ನೋಕ್ಕೂ ಕೂಡ ಇಷ್ಟ ಕೂಡ ಆಯಿತು. ಸೊ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಪೇಪರ್ ತೆಗೆಯೋ ಅವಶ್ಯಕತೆ ಇರಲ್ಲ, ಇಡ್ಲಿ ಆರಾಮ್ಸೆ ಈ ಥರ ಬಿಡಿಸ್ಬೋದು. ಸೊ ಹಾಗಾಗಿ ಈ ಥರ ಕವರ್ನ ಹಾಕೊಳ್ಳೋದ್ರಿಂದ ಈಸಿ ಆಗುತ್ತೆ ನಮಗೆ ಇಡ್ಲಿನ ಪ್ಲೇಟಿಂದ ತೆಗಿಯೋಕ್ಕೆ. ಸೊ ಹಾಗಾಗಿ ಲೈಕ್ ನಾನು ಕೆಲವೊಂದು ಸರಿ ಅಂದ್ಕೊಳ್ತೀನಿ ನಾನು ಏನಂದರೆ, ಯೂಟ್ಯೂಬರ್ಸ್ ಎಲ್ಲ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋರಿರ್ತಾರಲ್ವ, ಲೈಕ್ ಈ ರೀತಿ ವ್ಲಾಗ್ಸ್ನ ಮಾಡೋರು ಏನಿರ್ತಾರೆ ನೋಡಿ, ರೆಗ್ಯುಲರ್ ವೀಡಿಯೋಸ್ ಅಂದರೆ ಆ ಬೇರೆ ಥರ ವೀಡಿಯೋಸ್ ಅಲ್ಲ, ಈ ಥರ ವ್ಲಾಗ್ಸ್ನ ಮಾಡೋರು, ಡೈಲಿ ವ್ಲಾಗ್ಸ್ ಈ ಥರ ಮಾಡೋರು, ಅವ್ರಿಗೇನಾದರೂ ಬೇಜಾರಾದರೂ ಅವ್ರಿಗೇನಾದರೂ ಲೈಕ್ ಎಲ್ಲ ಎಲ್ಲ ಟೈಮಲ್ಲೂ ಎಲ್ಲ ದಿನಗಳಲ್ಲೂ ನಮ್ಮ ಮನಸ್ಥಿತಿ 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 ಪರಿಸ್ಥಿತಿ ಎಲ್ಲನೂ ಒಂದೇ ಥರ ಇರಲ್ಲ ಅಲ್ವಾ.
ದೋಸೆ ಹಿಟ್ಟು ಬೇರೆ ರುಬ್ಬಿರೋದು.
ಎಲ್ರಿಗೂ ಮೂಡ್ ಸ್ವಿಂಗ್ಸ್ ಇರುತ್ತೆ, ಎಲ್ರಿಗೂ ಬೇಜಾರಾಗುತ್ತೆ, ಎಲ್ಲ ಥರದ್ದು ಎಲ್ಲರಿಗೂ ಇರುತ್ತೆ ಕಾಮನ್ ಆಗಿ, ನನಗೆ ಅಂತಲ್ಲ ನಿಮಗೆ ಅಂತಲ್ಲ ಎಲ್ರಿಗೂ ಇರುತ್ತೆ. ಸೊ ಆ ಥರ ಇದ್ದಾಗ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋರು ಯಾವ ರೀತಿ ವೀಡಿಯೋಸ್ ಮಾಡ್ತಾರೆ ಅಥವಾ ಯಾವ ರೀತಿ ಎಡಿಟ್ ಮಾಡಿ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡ್ತಾರೆ, ಅವ್ರ ಮೂಡ್ ಒಂದೇ ಥರ ಇರಲ್ವಲ್ಲ, ಅವ್ರಿಗೆ ಬೋರಾದ ಬೇಜಾರಾದಾಗ ಕೂಡ ಅವ್ರು ಯಾವ ಥರ ಆ ಥರ ಸ್ಟ್ರಾಂಗ್ ಆಗಿದ್ದು ವೀಡಿಯೋಸ್ನ ಹಾಕ್ತಾರೆ ಅಂತ ನನಗನ್ಸುತ್ತೆ. ಅದು ತುಂಬಾ ಈಸಿ ಅಲ್ಲ, ತುಂಬಾ ಕಷ್ಟ ಅದು ಕೂಡ ಅವ್ರು ಮಾಡೋರ್ಗೆಲ್ರಿಗೂ ಲೈಕ್ ಪಾಪ ಕಷ್ಟನೇ ಅನಿಸುತ್ತೆ. ಯಾಕಂದರೆ ರೆಗ್ಯುಲರ್ ಯಾವಾಗಲೂ ಒಂದೇ ಥರ ಮೂಡಿರಲ್ಲ. ಅಟ್ಲೀಸ್ಟ್ ಇಲ್ಲಾಂದರೆ ನಾವೇನಾದರೂ ವೀಡಿಯೋಸ್ನ ಮಾಡಿದ್ದೀವಿ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೂ ಕೂಡ ನಿನ್ನೆ ಇದ್ದಿದ್ದ ಮೂಡು ನಮ್ಗೆ ಇವತ್ತು ಇರಲ್ಲ ಅಂತ ಹೇಳ್ಬೋದು. ಇವತ್ತೇನಾದರೂ ಬೇಜಾರಾಗಿರುತ್ತೆ ಇಲ್ಲ ಅಥವಾ ಏನೋ ಇರುತ್ತೆ. ಸೊ ನಾವು ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದಾಗ, ವಾಯ್ಸ್ ಓವರ್ ಏನಾದರೂ ಕೊಡಬೇಕು ಅಂತ ಅಂದಾಗ ನಾವು ನಿನ್ನೆ ಯಾವ ರೀತಿ ವೀಡಿಯೋಸ್ ಮಾಡಿರ್ತೀವಿ ನೋಡಿ, ಅದಕ್ಕೆ ತಕ್ಕಂತೆ ಅವತ್ತೇನಾಗಿತ್ತು ಅದನ್ನು ನಾವು ಹೇಳ್ಬೇಕಾಗುತ್ತೆ, ಅದನ್ನು ಲೈಕ್ ಆ ಥರ ಮಾತಾಡಬೇಕಾಗುತ್ತೆ. ಸೊ ಇವತ್ತಿನ ಮೂಡ್ ಚೆನ್ನಾಗಿರಲ್ಲ, ಬಟ್ ನಾವು ಆ ಥರ ಮೂಡ್ಗೆ ಹೋಗಿ ನಾವು ಅದನ್ನು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ. ಸೊ ಈ ಥರದ್ದೆಲ್ಲ ಇರುತ್ತೆ ಕೆಲವೊಂದು ಚಿಕ್ಕ ಚಿಕ್ಕದು, ಲೈಕ್ ಏನೋ ಹಿಂಗೆ ಪಟ್ಟನಂಗೆ ನಾವು ಮೂಡ್ನ ಚೇಂಜ್ ಮಾಡ್ಕೊಡ್ಬೇಕು, ನಮಗೆ ನಾವೇ ಒಂದು ರಿಮೋಟ್ ಇಟ್ಕೊಳ್ಬೇಕಾಗುತ್ತೆ ಅನಿಸುತ್ತೆ. ಒಂಥರ ಬೇಕಂದಾಗ ಈ ಮೂಡ್, ಬೇಕಂದಾಗ ಆ ಮೂಡು, ಬೇಗ ಶಿಫ್ಟ್ ಆಗಬೇಕು. ಲೈಕ್ ಆ ಥರ ಏನಾದರೂ ವೀಡಿಯೋಸ್ನ ಎಡಿಟ್ ಮಾಡಬೇಕಂದ್ರೆ ಶಿಫ್ಟ್ ಆಗಿ ನಾವು ಅದಕ್ಕೆ ಮಾಡಬೇಕಾಗುತ್ತೆ.
ಸೊ ಈ ವಿಡಿಯೋ ಬಂದು ಗಣೇಶನ ಹಬ್ಬದ ಹಿಂದಿನ ದಿನದ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾಳೆ ದಿನ ಗಣೇಶನ ಚತುರ್ಥಿ ಅಲ್ವಾ, ಸೊ ಹಾಗಾಗಿ ನನಗೆ ಗಣೇಶ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದಕ್ಕೆ ಮೋದಕ ರೆಡಿ ಮಾಡ್ಕೊಳ್ಳೋಣ ಅಂತ ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೇನಿಲ್ಲ, ಸಿಂಪಲಾಗಿ ಮೋದಕ ಮಾಡಿದೆ.
ಸಣ್ಣ ಸಣ್ಣ ಮಾಡು ಇವ ಅಮ್ಮಯ್ಯ ನೋಡು, ಸಣ್ಣ ಮಾಡ.
ಏನು ಕಡಲೆ ಬೀಜ, ಕಡಲೆ, ಎಳ್ಳು, ಏನು ಗಸಗಸೆ, ಮತ್ತು ಏನು ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹಾಗೆ ಖರ್ಜೂರ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಹಾಕ್ಕೊಂಡು, ಕಾಯಿ ತುರಿನೂ ಕೂಡ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಡ್ರೈ ಫ್ರೈನ ಮಾಡಿಕೊಂಡು ಅದಕ್ಕೆ ಬೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ.
ಮುಂದೆ ಹೇಳ್ತೀಯಲ್ಲ,
ಮೋದಕದ ಫಿಲ್ಲಿಂಗ್ ಏನಿರುತ್ತೆ ಅದನ್ನು ರೆಡಿ ಮಾಡಿಕೊಂಡು ಈಗ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ, ಅದನ್ನು ಕೂಡ ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಡು ನಮಗೆ ಯಾವ ಯಾವ ಸೈಜ್ಗೆ ಬೇಕು ನೋಡಿ ಆ ಸೈಜ್ಗೆ ಒಂದು ಕಪ್ನ ಅಳತೆ ತೊಗೊಂಡು ಅದನ್ನು ಕಟ್ ಮಾಡಿಕೊಂಡ್ರೆ ಬೇಗ ಬೇಗ ಮಾಡ್ಕೊಳ್ಬೋದು ಅಂತ ಈ ರೀತಿ ಸ್ವಲ್ಪ ದೊಡ್ಡದಾಗೇ ಲೈಕ್ ಲಟ್ಟಿಸ್ಕೊಳ್ತಾ ಇದ್ದೀನಿ, ಉಜ್ಕೊಳ್ತಾ ಇದ್ದೀನಿ ಚಪಾತಿ ಹಿಟ್ಟನ್ನು.
ಹಾಕ್ತೀಯಲ್ಲ,
ಸೊ ಹಾಗಾಗಿ ಇದರಲ್ಲಿ ನಾನು ಹಿಟ್ಟಿಗೆ ಬಳಸಿರೋದಂಥದ್ದು ಗೋಧಿ ಹಿಟ್ಟು ಸ್ವಲ್ಪ, ಹಾಗೆ ಮೈದಾ ಹಿಟ್ಟು ಆಫ್ ಆಫ್ ಎರಡನ್ನೂ ಬಳಸ್ಕೊಂಡು ಕಲಸಿ ಇಟ್ಟಿದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು, ಈ ಒಂದು ಬೌಲ್ ಅಳತೆಗೆ ನಾನು ಎಲ್ಲವನ್ನು ಈ ರೀತಿ ಏನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ರೌಂಡ್ ರೌಂಡ್ ಶೇಪ್ಗೆ ಈ ಒಂದು ಸೈಜಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಎಲೆಯಲ್ಲಿ ಒಂದು ಮೂರು ಆಗುತ್ತೆ. ನಾವು ಇನ್ನು ಸ್ವಲ್ಪ ದೊಡ್ಡದು ಒಸ್ಕೊಳ್ತೀವಿ ಎಲೆನ ಅಂತ ಅಂದರೆ ನಾಲ್ಕು ಐದು ಈ ಥರ ಆಗತ್ತೆ. ಸೊ ನಾವೆಷ್ಟು ದೊಡ್ಡದಾಗಿ ಸ್ವಲ್ಪ ಜಾಸ್ತಿ ಹಿಟ್ಟನ್ನ ತಗೊಂಡು ದೊಡ್ಡದಾಗಿ ಲಟ್ಟಿಸ್ಕೊಳ್ತೀವಿ ನೋಡಿ, ಅಷ್ಟು ಇದಾಗುತ್ತೆ. ಸೊ ಯಾಕೆಂದರೆ ಒಂದೊಂದೇ ಸಿಂಗಲಾಗಿ ಒಸಿತೀವಿ ಅಂದಾಗ ಅದು ಎಕ್ಸಾಕ್ಟಾಗಿ ಈ ರೀತಿ ಶೇಪ್ ಬರಲ್ಲ, ರೌಂಡ್ ಶೇಪು, ಆ್ಯಂಡ್ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಥರ ಮಾಡಿಕೊಂಡು ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲನೂ ನಮ್ಮ ನಿರೀಕ್ಷೆ ಕೂಡ ಬಂದಿದ್ಲು, ಅವಳು ಕೂಡ ಸಾರಿ ನಮ್ಮ ನಿಶ್ಚಿತ ಕೂಡ ಬಂದಿದ್ಲು, ಅವಳು ಕೂಡ ಎಲೆನ ತಕ್ಕೊಡ್ತಾ ಇದ್ಲು. ನಾನೀಗ ಫಿಲ್ಲಿಂಗ್ನ ಮಾಡಿಕೊಂಡು ಈ ರೀತಿ ಮೋದಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು, ಶೇಪ್ ಎಲ್ಲ ಮೋದಕದ್ದು ಎಕ್ಸಾಕ್ಟ್ ಅದೇ ಥರ ಬಂದಿತ್ತು. ಲೈಕ್ ನಾನು ಕೂಡ ಸ ನೈಟ್ ಮಾಡ್ತಾ ಇರೋದು, ಮಾರ್ನಿಂಗ್ ಪೂಜೆಗೆ ಅಂತ ನೈಟೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಟಿ ವಿ ನೋಡಿಕೊಂಡು ನಾವು ಕೂಡ ಮಾತಾಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ಯಾವ ರೀತಿ ಬಂದಿದೆ ಟೇಸ್ಟು, ಸಿ ಸ್ವೀಟ್ ಆಗಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಆದರೆ ದೇವ್ ದೇವ್ರ ನೈವೇದ್ಯಕ್ಕೆ ಅಂತ ಮಾಡ್ತಾ ಇರೋದಲ್ವ, ಸೊ ಹಾಗಾಗಿ ನಾನೇನು ಟೇಸ್ಟ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಇಪ್ಪತ್ತೊಂದು ಮೋದಕನ ರೆಡಿ ಮಾಡ್ಕೊಂಡು ಬಿಡೋಣ, ಅದಾದಮೇಲೆ ಬೇಕಾದರೆ ಟೇಸ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಒಂದು ಇಪ್ಪತ್ತೊಂದು ಆಗೋ ತನಕ ಏನು ಟೇಸ್ಟ್ನ ಮಾಡ್ಕೋಗ್ಲಿಲ್ಲ. ಹೇಗಾದರೂ ಇರಲಿ, ಎಕ್ಸಾಕ್ಟಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಅಳತೆನ ಹಾಕಿದ್ದೆ. ಅದಾದಮೇಲೆ ನೋಡ್ಕೊಳ್ಳೋಣ ಅಂತ ನಾನು ಇಪ್ಪತ್ತೊಂದು ಮೋದಕ ಆಗೋ ತನಕ ಅದನ್ನೇನು ಯಾವುದೇ ರೀತಿ ಟೇಸ್ಟ್ನ ಮಾಡೋಕೆ ಹೋಗಲಿಲ್ಲ, ಅದೇ ರೀತಿ ಮಾಡ್ತಾಯಿದ್ದೆ. ಸೊ ಈ ರೀತಿ ಒಂದು ರೌಂಡ್ ರೌಂಡಾಗಿ ಮಾಡ್ಕೊಳ್ಳೋದ್ರಿಂದ ಎಲ್ಲದು ಒಂದೇ ಶೇಪಲ್ಲಿ ಒಂದೇ ಸೈಜಲ್ಲಿ ಬರುತ್ತೆ. ಸೊ ಹಾಗಾಗಿ ಈಸಿ ಆಗುತ್ತೆ, ಚೆನ್ನಾಗೂ ಇರುತ್ತೆ, ಒಂದೇ ಅಳತೆಯಲ್ಲಿ ಇರುತ್ತೆ. ಸೊ ಯಾ ಈ ಥರ ದೇವ್ರಿಗೆ ಇಡೋಕ್ಕೆ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲನೂ ಒಂದೇ ಥರ ಮಾಡಿಕೊಂಡ್ರೆ ಈ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಈಗೆಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ಮೋದಕ. ಈ ಥರ ಶೇಪ್ ಶೇಪ್ ಬಂದಿದೆ. ಸೊ ನನಗೆ ಎಷ್ಟಾಗುತ್ತೋ ಆ ಥರ, ನನಗೆ ಯಾವ ರೀತಿ ಬರುತ್ತೋ ಆ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರುವಂಥ ಮೋದಕಗಳನ್ನ ಕಟ್ ಏನು ಕರ್ಕೊಳ್ಳೋಣ ಅಂತ ಈಗ ಎಣ್ಣೆ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಇದೆ ಮೋದಕಗಳು ಎಲ್ಲವೂ. ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. ಲೈಕ್ ಕಾಯಿಸಿ ಆಮೇಲೆ ಸ್ವಲ್ಪ ಕಡಿಮೆ ಉರಿ ಮಾಡಿಕೊಂಡು ಅದರಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ಸೊ ಹಾಗೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.